ಸರ್, ಏನೋ ಹೇಳಿದ್ರ ಹರಾಸ್ಮೆಂಟ್ ಆಗ್ತಾ ಇದೆ ಆತರ ಏನಾದ್ರು IT officer?
IT officers harassment ನಡೀತಾ ಇದೆ ಅಂತ ನನಗೆ 3 ದಿವಸದಿಂದ ಹೇಳ್ತಾ, ಒಂದ್ ತಿಂಗಳಿಂದ ಹೇಳ್ತಾ ಇದ್ದಾರೆ.
ಓಕೆ.
ಒಂದ್ ತಿಂಗಳಿಂದ ಹೇಳ್ತಾ ಇದ್ದಾರೆ. ಹೌದು.
ಓಕೆ.
ಯಾಕಂದ್ರೆ ಅದು ಡಿಸೆಂಬರ್ 3ನೇ ತಾರೀಕಿಂದ 6ನೇ ತಾರೀಕುವರೆಗೆ ಇದ್ರು ಅವರು.
ಓಕೆ.
ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದ್ದಾರೆ. ಮೊನ್ನೆ ಇನ್ವೆಸ್ಟಿಗೇಷನ್ಗೆ ಅಂತ ಕರ್ಸ್ಕೊಂಡಿದ್ದಾರೆ. ಆಗ ಏನ್ ಟೆನ್ಷನ್ ಆಗಿದೆ ಅಂತ ನಂಗೆ ಗೊತ್ತಿಲ್ಲ. ಅವರು ಯಾರವರು, ಮಿಸ್ಟರ್ ಕೃಷ್ಣ ಪ್ರಸಾದ್ ಅಂತ IRS, Additional Commissioner of Income Tax from Kochi ಅವರಿದ್ರು. ಏನ್ ಮಾತಾಡಿದ್ರು ಅಂತ ನಂಗೆ ಗೊತ್ತಿಲ್ಲ.
ಓಕೆ.
ಅವ್ರನ್ನ ಕೇಳಿದ್ರೆ, ಅವ್ರು ಕೇಳಿದ್ರೆ ನಿಮ್ಗೆ ಹೇಳ್ಬೋದು ಏನ್ ಕ್ವಶನ್ಸ್ ಆಯ್ತು ಏನು ಅಂತ.
ಸರ್, ಈಗ ಜೋಸೆಫ್ ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜೋಸೆಫ್ ಅವರು ಎಲ್ಲೂ ಅಲಿಗೇಷನ್ ಮಾಡಿಲ್ಲ, ಯಾರ ಮೇಲೂ ಅಲಿಗೇಷನ್ ಮಾಡಿಲ್ಲ.
ಅಲ್ಲ ರೀ, ಈಗ ನಾನು ಇನ್ನೇನ್ ಹೇಳಲಿ? ನನಗೆ ಬೇರೆ ಯಾವ್ದು ವಿಷಯ ಹೇಳಲಿಲ್ಲ. ನಾನು ಅವ್ರ ಮೇಲೆ ಹೇಳ್ಬೇಕಲ್ಲ.
ಕೇಂದ್ರ ಏಜೆನ್ಸಿകളുടെ സമ്മർദ്ദം ഉണ്ടായിരുന്നോ ಸರ್?
ಅಲ್ಲ, ಅದು ಈಗ ನಾನು ಫ್ಯಾಮಿಲಿ ಮೀಟ್ ಮಾಡ್ಬಿಟ್ಟು ಹೇಳ್ತೀನಿ.
ಸರ್, ಲಾಸ್ಟ್ ಟೈಮ್ ಯಾವಾಗ ಮೀಟ್ ಮಾಡಿದ್ರಿ ಸರ್ ನಿಮ್ಗೆ?
ನನ್ನ ಹತ್ರ ಮೀಟ್ ಮಾಡಿದ್ದು ನಾನು ಹೋಗೋ ಮುಂಚೆ ಮೀಟ್ ಮಾಡಿದ್ದಾರೆ.
ಇದಕ್ಕೆ ಮುಂಚೆ ಏನಾದ್ರು ಅನುಮಾನಗಳಿತ್ತ ನಿಮ್ಗೆ?
ಯಾರ ಬಗ್ಗೆ?
ಈ ತರ ಇವ್ರಿಗೆ ಬೇರೆ ಏನಾದ್ರು?
ಇಲ್ಲ ಇಲ್ಲ, ಬೇರೆ ಯಾವ ಥ್ರೆಟ್ಟು ಇಲ್ಲ. ಅವ್ರಿಗೆ ಸಾಲ ಇಲ್ಲ, ಥ್ರೆಟ್ ಇಲ್ಲ, ಅವ್ರಿಗೆ ಎನಿಮೀಸ್ ಇರ್ಲಿಲ್ಲ.
ಸರ್, 6 ತಿಂಗಳಿಂದ ಲಾಸ್ ಆಗಿತ್ತು ಒಂದ್ ತಿಂಗಳು.
ಏನಿಲ್ಲ, ಏನಿಲ್ಲ, ಲಾಸ್ ಏನಿಲ್ಲ ಅವ್ರದ್ದು.
ಓಕೆ.
ನನಗೆ
ಡಿಪ್ರೆಷನ್ ಅಲ್ಲಿ ಇದ್ರು ಸರ್.
ನನಗೆ ಗೊತ್ತಿದ್ದಂಗೆ ಡಿಪ್ರೆಷನ್ ಅಲ್ಲಿ ಏನಿರ್ಲಿಲ್ಲ.
ಡೆತ್ ನೋಟ್ಸ್ ಏನಾರು ಬರ್ದಿದಾರ ಸರ್? ಡೆತ್ ನೋಟ್ ಏನಾರು ಬರ್ದಿದಾರ?
ಗೊತ್ತಿಲ್ಲ, ಅದು ಹೋಗಿ ಕೇಳ್ಬೇಕು, ನೋಡ್ಬೇಕು. ನಾನು ಏರ್ಪೋರ್ಟ್ ಇಂದ ಬರ್ತಾ ಇದ್ದೇನೆ.
ಒಂದ್ ಸೆಕೆಂಡ್, ನೂಕ್ ಬೇಡ್ರಪ್ಪ, ನೂಕ್ ಬೇಡಿ ಗುರು.
ಅಲ್ಲ, ನಾನು ಕೇಳೇ ಹೇಳ್ತೀನಿ. ಅದೊಂದೇ ಇಶ್ಯೂ ಇದ್ದಿದ್ದು, ಅದು ಏನು ಅಂತ ವಿಚಾರಿಸ್ಬಿಟ್ಟು ನಾನು ಹೇಳ್ತೀನಿ.
ಏನಾದ್ರು ಮಾತಾಡಿದ್ರ ಕಡೆದಾಗಿ?
ಕಡೆಗೆ ನೀವು ಯಾವಾಗ ಬರ್ತೀರಾ, ಮೀಟ್ ಮಾಡೋಣ ಅಂತ ಹೇಳಿದ್ರು ನನಗೆ ನಿನ್ನೆ ಬೆಳಗ್ಗೆ 10:40ಕ್ಕೆ.
ಈ IT ಅವರ ಬಗ್ಗೆ ಏನಾದ್ರು ಹೇಳಿದ್ರ ಸರ್? ಈ ರೈಡ್ ಮಾಡ್ತಿದ್ದಾರೆ.
ಅಲ್ಲ, ಅದು ನಡೀತಾ ಇತ್ತು, ಅದು ಮಾತಾಡ್ತಾ ಇದ್ರು. ಅದು ಮುಂಚೆನೂ ಮಾಡಿದ್ರು, ಅದೇ ಮಂಡೇನು ಮಾಡಿದ್ರು. ಅಲ್ಲ, ಈ 28ಕ್ಕೂ ಮಾಡಿದ್ರು, 29ಕ್ಕೂ ಮಾಡಿದ್ರು, 30.
ಫ್ಯಾಮಿಲಿ ಕಡೆಯಿಂದ ಏನಾದ್ರು ದೂರು ಕೊಡ್ತೀರಾ?
ಎಲ್ಲ ನಾನು ಫಸ್ಟ್ ಫ್ಯಾಮಿಲಿ ಮೀಟ್ ಮಾಡ್ತೀನಿ. ಅವ್ರ ಮೀಟ್ ಮಾಡ್ತೀನಿ, ಫ್ಯಾಮಿಲಿ ಮೀಟ್ ಮಾಡ್ತೀನಿ.
ಸರ್, ಇವಾಗ ಯಾವಾಗ ಅಂತ್ಯಕ್ರಿಯೆ ಏನು?
ಸರ್, ಅಂತ್ಯಕ್ರಿಯೆ ಸರ್, ಅಂತ್ಯಕ್ರಿಯೆ ಸರ್.
ಇಲ್ಲ, ಅದು ಏನು ಗೊತ್ತಿಲ್ಲ. ನಾನು ಫ್ಯಾಮಿಲಿ ಮೀಟ್ ಮಾಡ್ತೀನಿ. ಪ್ಲೀಸ್ ಪ್ಲೀಸ್, ಫ್ಯಾಮಿಲಿ ಮೀಟ್ ಮಾಡ್ಬಿಟ್ಟು ಹೇಳ್ತೀನಿ. ಯಾಕಂದ್ರೆ ನಾನು ಡಿಸೈಡ್ ಮಾಡಕ್ ಆಗಲ್ಲ ಅದು.
Thank you, thank you.
ಏನಾದ್ರು ಮಾತಾಡಿದ್ರ ಕಡೆದಾಗಿ?
ಕಡೆಗೆ ನೀವು ಯಾವಾಗ ಬರ್ತೀರಾ, ಮೀಟ್ ಮಾಡೋಣ ಅಂತ ಹೇಳಿದ್ರು ನನಗೆ ನಿನ್ನೆ ಬೆಳಗ್ಗೆ 10:40ಕ್ಕೆ.
ಈ IT ಅವರ ಬಗ್ಗೆ ಏನಾದ್ರು ಹೇಳಿದ್ರ ಸರ್? ಈ ರೈಡ್ ಮಾಡ್ತಿದ್ದಾರೆ.
ಅಲ್ಲ, ಅದು ನಡೀತಾ ಇತ್ತು, ಅದು ಮಾತಾಡ್ತಾ ಇದ್ರು. ಅದು ಮುಂಚೆನೂ ಮಾಡಿದ್ರು, ಅದೇ ಮಂಡೇನು ಮಾಡಿದ್ರು. ಅಲ್ಲ, ಈ 28ಕ್ಕೂ ಮಾಡಿದ್ರು, 29ಕ್ಕೂ ಮಾಡಿದ್ರು, 30.
ಫ್ಯಾಮಿಲಿ ಕಡೆಯಿಂದ ಏನಾದ್ರು ದೂರು ಕೊಡ್ತೀರಾ?
ಎಲ್ಲ ನಾನು ಫಸ್ಟ್ ಫ್ಯಾಮಿಲಿ ಮೀಟ್ ಮಾಡ್ತೀನಿ.
ಏರ್ಪೋರ್ಟ್
ಅವ್ರ ಮೀಟ್ ಮಾಡ್ತೀನಿ, ಫ್ಯಾಮಿಲಿ ಮೀಟ್ ಮಾಡ್ತೀನಿ.
ಸರ್, ಇವಾಗ ಯಾವಾಗ ಅಂತ್ಯಕ್ರಿಯೆ ಏನು?
ಸರ್, ಅಂತ್ಯಕ್ರಿಯೆ ಸರ್, ಅಂತ್ಯಕ್ರಿಯೆ ಸರ್.
ಇಲ್ಲ, ಅದು ಏನು ಗೊತ್ತಿಲ್ಲ. ನಾನು ಫ್ಯಾಮಿಲಿ ಮೀಟ್ ಮಾಡ್ತೀನಿ. ಪ್ಲೀಸ್ ಪ್ಲೀಸ್, ಫ್ಯಾಮಿಲಿ ಮೀಟ್ ಮಾಡ್ಬಿಟ್ಟು ಹೇಳ್ತೀನಿ. ಯಾಕಂದ್ರೆ ನಾನು ಡಿಸೈಡ್ ಮಾಡಕ್ ಆಗಲ್ಲ ಅದು.
Thank you, thank you.